ಇತಿಹಾಸ ಪ್ರಸಿದ್ಧ ಐಲ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಉತ್ಸವಾಂಗಣದ ಐಲಾ ಮೈದಾನವನ್ನು ಸಂರಕ್ಷಿಸುವ ಸಲುವಾಗಿ ಕ್ಷೇತ್ರದಲ್ಲಿ ಭಕ್ತರ ಸಮಾವೇಶ ನಡೆಯಿತು. ಕೇರಳ ಸರ್ಕಾರದ ಕಚೇರಿಗಳನ್ನು ಐಲಾ ಮೈದಾನದಲ್ಲಿ ಸ್ಥಾಪಿಸುವ ಬಗ್ಗೆ ಈಗಾಗಲೇ ನಕ್ಷೆ ತಯಾರಿಸುವ ಅಧಿಕಾರಿಗಳ ಸ್ಥಳ ಪರೀಕ್ಷಣೆಯನ್ನು ವಿರೋಧಿಸುವ ಬಗ್ಗೆ ಭಕ್ತರು ಕ್ಷೇತ್ರದ ಸಭಾಂಗಣದಲ್ಲಿ ಸೇರಿದ್ದರು. ಕ್ಷೇತ್ರದ ಆಡಳಿತ ಮುಕ್ತೇಸರರಾದ ನಾರಾಯಣ ಹೆಗಡೆ ಸ್ವಾಗತಿಸಿದರು. ಕ್ಷೇತ್ರದ ತಂತ್ರಿವರ್ಯರಾದ ಬ್ರಹ್ಮಶ್ರೀ ಉಚ್ಚಿಲತ್ತಾಯ ಪದ್ಮನಾಭ ತಂತ್ರಿವರ್ಯರು ಉದ್ಘಾಟನೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ನಮ್ಮ ನೆಲ ಜಲ ಸಂಸ್ಕೃತಿಯನ್ನು ಉಳಿಸೋಣ, ಜಾಗೃತಿಗೊಳಿಸೋಣ, ರಾಜಕೀಯ ಬಿಟ್ಟು ಒಂದಾಗೋಣ ಎಂದರು.
ಹೇಳಿಕೊಡುವಂತಹ ಒಂದು ದೇಶ. ಅಲ್ಲಿ ಯಾವತ್ತೂ ಮತಕ್ಕೆ ವಿಶೇಷವಾದಂತಹ ಸ್ಥಾನ ಇಲ್ಲ. ಎಬ್ಬ ಎಲ್ಲರಿಗೂ ಅವರವರ ಮತವನ್ನು ಅವಲಂಬಿಸಲು, ಅದರೊಳಗೆ ಬದುಕಲು ಅವಕಾಶ ಇದೆ. ಆದರೆ ಧರ್ಮ ಎಂಬುದು ಮತಕ್ಕಿಂತಲೂ ಉಪರಿಯಾಗಿರ್ತದೆ. ಧರ್ಮದ ಆಧಾರದಲ್ಲಿ ಬದುಕುವಂತಹ ನಮ್ಮ ಜನಸಾಮಾನ್ಯರ ಮೇಲೆ ಮತದ ಸಂದೇಶವನ್ನು ಕೊಟ್ಟು ಆ ಧರ್ಮ ಮನುಷ್ಯನಲ್ಲಿ ಮನುಷ್ಯತ್ವವನ್ನು ಬಿಡಿಸಿ ನಾನು ಧರ್ಮವನ್ನು ದೇವರನ್ನು ನಂಬುವ ಮತ್ತು ನಂಬದವ ಎಂದು ವಿಂಗಡಿಸಿ ಪ್ರಪಂಚದ ಶಾಂತಿಯನ್ನು ಕೆಡಿಸುವಂತಹ ಷಡ್ಯಂತ್ರ ನಡೀತಾ ಉಂಟು. ನಂಬುವುದು ಮತ್ತು ನಂಬದಿರುವುದು ಭಾರತೀಯರಿಗೆ ವಿಶೇಷ ಅಲ್ಲ. ನೀವು ಧರ್ಮದಲ್ಲಿ ಎಷ್ಟಿದ್ದೀರಿ ಎಂಬುದು ಮಾತ್ರ ವಿಷಯ. ಯಾರನ್ನು ನಂಬಬೇಕು ಎಂಬುದು ನೀವೇ ತಿಳ್ಕೊಳ್ಬೇಕಾದು. ಆದರೆ ಧರ್ಮ ಮಾತ್ರ ಅಲ್ಲಿ ಮುಖ್ಯ. ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಹೇಳ್ತಾರೆ. ಅಲ್ಲಿ ದೇವರನ್ನು ಹೇಳುವುದಿಲ್ಲ. ಧರ್ಮವೇ ನಮಗೆ ಪ್ರಧಾನ. ಧರ್ಮ ಎಂದರೆ ಏನು? ಅದಕ್ಕೆ ವಿಸ್ತಾರವಂತ ಒಂದು ಅರ್ಥ ಇದೆ. ಆ ಧರ್ಮದಲ್ಲಿ ನಾವು ಇರಬೇಕಾಗ್ತದೆ. ಆ ಧರ್ಮವನ್ನು ನಾವು ಉಳಿಸಬೇಕು ಅಂತಾದರೆ, ಪ್ರಪಂಚದಲ್ಲಿ ಧರ್ಮವನ್ನು ಉಳಿಸಬೇಕು ಅಂತಾದರೆ ಅದು ನಮ್ಮಿಂದ ಮಾತ್ರ ಸಾಧ್ಯ. ನಾವು ಎದ್ದರೆ ಮಾತ್ರ ಸಾಧ್ಯ. ಇಲ್ಲ ಅಂತಾದರೆ ಪ್ರಪಂಚ ಬಿಲೀವರ್ಸ್ ಆ್ಯಂಡ್ ನಾನ್ ಬಿಲೀವರ್ಸ್ ಎಂಬ ಹೆಸರಿನಲ್ಲಿ ವಿಘಟನೆ ಆಗ್ತದೆ. ಸಂಪೂರ್ಣ ಮನುಷ್ಯ ಮನುಷ್ಯ ಕುಲ ನಾಶ ಆಗ್ತದೆ ಎಂಬುದು ಸಂದೇಶ. ಆದ ಕಾರಣ ನಾವು ಹಕ್ಕನ್ನು ಒತ್ತಾಯ ಮಾಡಬೇಕು. ನಾವು ಪ್ರತಿಯೊಬ್ಬರು ಅವರವರ ಮನೆಯಿಂದ ಒಂದೊಂದು ಸಂದೇಶವನ್ನು ಡಿ ಸಿಗೆ ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ರೆವೆನ್ಯೂ ಮಿನಿಸ್ಟ್ರಿಗೆ, ಅಲ್ಲಿಂದ ಚೀಫ್ ಮಿನಿಸ್ಟ್ರಿಗೆ ನಾವು ಅದಕ್ಕೆ ಸಂದೇಶ ಕೊಡ್ತಾ ಇರಬೇಕು. ನಾವು ಒಗ್ಗಟ್ಟಾಗಬೇಕು. ಈಗ ನಾವು ರಾಜಕೀಯವನ್ನು ಬಿಡಬೇಕು. ಯಾಕೆಂದರೆ ಬ ರಾಜಕೀಯವನ್ನು ಬಿಟ್ಟು ಒಟ್ಟಿಗೆ ಆಗಬೇಕಾದಂತಹ ಸಂದರ್ಭ ಬಂದಿದೆ. ನೀವು ಯಾವ ಯಾವ ಸಿದ್ಧಾಂತದಲ್ಲಿದ್ದೀರೋ, ಆದರೆ ಒಂದು ದಿವಸ ನಿಮ್ಮ ಸಿದ್ಧಾಂತವೇ ನಿಮಗೆ ಮುಳುವಾಗಿ ಮುಳುವಾದೀತು ಅಂತ ಮನಸ್ಸನ್ನು ನಾವು ತಿಳ್ಕೊಳ್ಳುವ ಅಂತ ಹೇಳಿಕೊಂಡು ನಮಗೆ ಸರಿಯಾದ ಮಾರ್ಗದರ್ಶನ ಮಾಡಲಿಕ್ಕೆ ರವೀಶ್ ತಂತ್ರಿಗಳಿದ್ದಾರೆ. ವೇದಿಕೆಯಲ್ಲಿ ಬೇಕಾದಷ್ಟು ಸಿದ್ಧಾಂತ ವ್ಯಕ್ತಿಗಳಿದ್ದಾರೆ ಹಾಗೂ ನಿಮಗೆ ಬೇಕಾ ಮಾರ್ಗದರ್ಶನ ಕೊಡುವರಿದ್ದಾರೆ. ಅವರ ಅವರಲ್ಲಿ ಕೂಡ ನಮ್ಮ ಪ್ರಾರ್ಥನೆ ಏನು ಅಂತ ಹೇಳಿದರೆ, ನಾವು ನಮ್ಮನ್ನು ಉಳಿಸುವ, ನಮ್ಮ ಜಲ, ನಮ್ಮ ನೆಲ, ನಮ್ಮ ಸಂಸ್ಕೃತಿ ಉಳಿಸೋಣ ಬನ್ನಿ, ಮೂಡಿಸಿ ಜಾಗೃತಿ. ನಮಸ್ಕಾರ.
ಎಡನೀರು ಹಾಗೂ ಕೊಂಡೆವೂರು ಶ್ರೀಗಳು ಚಾತುರ್ಮಾಸದ ವ್ರತಾಚರಣೆಯಲ್ಲಿ ಇದ್ದುದರಿಂದ ಇವರ ಸಂದೇಶವನ್ನಷ್ಟೇ ವಾಚಿಸಲಾಯಿತು. ಮಲಬಾರ್ ದೇವಸ್ವಂ ಬೋರ್ಡ್ ಏರಿಯಾ ಕಮಿಟಿಯ ಸದಸ್ಯರಾದ ಶಂಕರೈ ಮಾಸ್ತರರು ಐಲ ಮೈದಾನದಲ್ಲಿ ಯಾವುದೇ ಸರ್ಕಾರಿ ಕಚೇರಿ ಬರುವ ಬಗ್ಗೆ ಕಳವಳ ಬೇಡ, ಸರ್ಕಾರ ಅದನ್ನು ಕೈಬಿಟ್ಟಿದೆ ಎಂದರು.
ಈ ಐಲ ಸಾನ್ನಿಧ್ಯದ ಸಾನ್ನಿಧ್ಯವನ್ನು ಮತ್ತು ಇಲ್ಲಿ ಸೇರಿದಂತಹ ಈ ಭಗವದ್ಭಕ್ತರನ್ನು ಸಾಕ್ಷಿಯಾಗಿ ನಿಲ್ಲಿಸಿ ಒಂದು ಮಾತು ನಾನು ಧೈರ್ಯವಾಗಿ ಹೇಳಬಲ್ಲೆ. ಇದಕ್ಕೆ ಸಂಬಂಧಪಟ್ಟವರನ್ನು ಸಂಪರ್ಕಿಸಿ ಸಿಕ್ಕಿದಂತಹ ಮಾಹಿತಿ, ಇಲ್ಲಿ ಯಾವುದೇ ರೀತಿಯ ಕಾಮಗಾರಿಗಳಿಗೆ ಸರ್ಕಾರ ಮತ್ತು ಇಲಾಖೆ ಅನುಮತಿಯನ್ನು ಕೊಡುವುದಿಲ್ಲ ಅಂತ ತೀರ್ಮಾನ ಮಾಡಿದೆ. ಸರ್ಕಾರವೂ ಯಾವುದೇ ಅನುಮತಿಯನ್ನು ಕೊಡುವುದಿಲ್ಲ, ಇಲಾಖೆಯು ಯಾವುದೇ ಅನುಮತಿಯನ್ನು ಕೊಡುವುದಿಲ್ಲ. ಒಂದು ದೃಢವಾದಂತಹ ತೀರ್ಮಾನವನ್ನು ಸರ್ಕಾರ ಕೈಗೊಂಡಿದೆ. ಅದು ಯಾವುದೇ ರೀತಿಯಲ್ಲಿ ವಿವಾದ ಉಂಟಾಗುವಂತಹ ಸ್ಥಳದಲ್ಲಿ ಯಾವುದೇ ರೀತಿಯ ಕಾಮಗಾರಿಯನ್ನು ಕೈಗೊಳ್ಳಬಾರದು ಎನ್ನುವಂತಹ ತ್ರೀ ತೀರ್ಮಾನವನ್ನು ಸರ್ಕಾರ ಕೈಗೊಂಡಿದೆ. ಒಂದೊಮ್ಮೆಗೆ ನಮಗೆ ಇಲ್ಲಿ ತಾಲೂಕು ಆಫೀಸ್ ಅಥವಾ ಇನ್ನಿತರ ಆಫೀಸುಗಳು ಬರಬೇಕಾದರೆ ಅದಕ್ಕೆ ಸ್ಥಳ ಬೇಕು, ಸರ್ಕಾರದ ಕೈವಶವೇ ಸ್ಥಳ ಬೇಕು. ಹಾಗಿದ್ದಲ್ಲಿ ಸರ್ಕಾರದ ಕೈವಶವೇ ಬೇರೆ ಒಂದು ಸ್ಥಳ ಇದೆ. ಎಲ್ಲಿ ಅಂತ ನಾನು ಹೇಳುವುದಿಲ್ಲ, ಎಲ್ಲಿ ಅಂತ ನಾನು ಹೇಳಿದರೆ ಅಲ್ಲಿಗೆ ಹೋಗುವುದನ್ನು ತಡೆಯುವವರು ಇದರಲ್ಲಿದ್ದಾರೆ.
ಸುಬ್ಬಯ್ಯ ರೈ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಣ್ಣೂರು ವಿಭಾಗ ಕಾರ್ಯವಾಹ ಲೋಕೇಶ, ಬಿಜೆಪಿಯ ರಾಜ್ಯ ಕಾರ್ಯದರ್ಶಿ ಶ್ರೀಕಾಂತ್, ಮಂಜುನಾಥ್ ಆಳ್ವ, ಜಯರಾಮ್, ಬಾಲಕೃಷ್ಣ ವಾನಂದೆ, ವಿಜಯಕುಮಾರ್, ಮೀರಾ ಆಳ್ವ, ಅಶೋಕ್ ಪೂಜಾರಿ, ರಾಮಕೃಷ್ಣ ಅವರುಗಳು ಮಾತನಾಡಿದರು. ಮಾಗಣೆಯ ಪ್ರಮುಖರು ಉಪಸ್ಥಿತರಿದ್ದರು. ಕ್ಷೇತ್ರದ ಆಡಳಿತ ಮುಕ್ತೇಸರ ವೇದಿಕೆಯಲ್ಲಿದ್ದರು. ಪ್ರಧಾನ ಕಾರ್ಯದರ್ಶಿ ಮೋಹನ್ ದಾಸ್ ವಂದಿಸಿದರು. ಕಮಲಾಕ್ಷ ಕಾರ್ಯಕ್ರಮ ನಿರೂಪಿಸಿದರು.